ಸರ್ವೆ ನಂಬರು 97, 3 ಎಕರೆ 27 ಗುಂಟೆ.
ಮಾರಿಸ್ಬಿಟ್ರು, ನಮ್ಗೆ ಮೋಸ ಮಾಡಿಬಿಟ್ರು.
ಮಾಡಿಸಿ ನಮ್ಗೆ ಬೆದರಿಕೆ ಹಾಕಿ ಬೋರ್ಡೆಲ್ಲ ಕಿತ್ತಿ ಬಿಸಾಕಿದ್ದಾರೆ ಸರ್.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನಮ್ಗೆ ನ್ಯಾಯ ಕೊಡ್ಸಿರಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸರ್, ಹಿಂಗೆ ಲಾಸ್ಟ್ ಗಂಟೆ ಐತೆ ನನಗೆ.
ನಮ್ಮಪ್ಪ ಜಮೀನಿದು ಭೀಮಪ್ಪ. ನಾವು ಬಂದ್ಬಿಟ್ಟು ಲಾಸ್ಟ್ ಮಗಳು ಲಕ್ಷ್ಮಮ್ಮ, ಇವರೆಲ್ಲ ನಮ್ಮ ಅಕ್ಕನವರು. ನಮ್ಗೆ ಮೋಸ ಆಗಿದೆ. ನಮಗೆ ಇವಾಗ ನಮ್ಗೆ ಏನು ನಾವು ಓದಿಲ್ಲ ಏನಿಲ್ಲ, ನಮ್ಗೆ ತಿಳುವಳಿಕಿಲ್ಲ, ನಾವು ಬಿಟ್ಬಿಟ್ರಿ. ಇವಾಗ ನಮಗೂ ಗೊತ್ತಾಯಿತು, ಇವಾಗ ನಾವು ಬಂದಿದ್ದೀರಿ. ನಮ್ಮ ಜಾಗ ನಮ್ಗೆ ಬೇಕು. ನಮಗೆ ಬಂದ್ಬಿಟ್ಟು ರಮೇಶ್ ಬಾಬು ಮನೆಗೆ ಕರ್ಕೊಂಡೋಗಿ 9 ಲಕ್ಷ ಕೊಟ್ಟರು ಹೋಗೋದಕ್ಕೆ ಅಂದ್ಬಿಟ್ಟು.
ಯಾವಾಗ, ಎಷ್ಟು ವರ್ಷದ ಮುಂಚೆ?
ಆಯಿತು, 20 ವರ್ಷ ಆಯಿತು. ನಮಗೇನು ಗೊತ್ತಾಗಿಲ್ಲ, ನಮಗೆ ಮೈಕ್ ಹುಷಾರಿಲ್ಲ, ನಾವು ಬರೋಕ್ಕೂ ಆಗಿಲ್ಲ. ಏನ ರಮೇಶ್ ಬಾಬು ಅವ್ರ ಮನೆಗೆ ಕೊಟ್ಟಿದ್ದು ನಮ್ಗೆ 4 ಆಳನ್ನ ಕರ್ಕೊಂಡೋಗಿ 9 ಲಕ್ಷ ಕೊಟ್ಟವ್ರೆ, ಅಷ್ಟೇ ನಮ್ಗೆ ಕೊಟ್ಟಿರೋದು. ನೋಡಿದ್ರೆ ನಮ್ಮ ಅಪ್ಪರ ಜಮೀನು ಇದೆಲ್ಲ ಇಷ್ಟೊಂದೈತೆ, 5.5 ಎಕರೆ ಇದೆ.
ನಾವು ಸಾವಿತ್ರಮ್ಮ ಅವರ ಮಗ, ಇದು ನಮ್ಮ ತಾತ ಅವರ ಜಮೀನು ಭೀಮಪ್ಪ ಅವರು. 2005ರಲ್ಲಿ ರಮೇಶ್ ಬಾಬು ಅನ್ನೋರು ಬಂದು ನಮ್ಮ ತಾಯಿನ ಅವ್ರ ಅಕ್ಕ ತಂಗಿನೆಲ್ಲ ಕರ್ಕೊಂಡೋಗಿ ಭೋಗಿಕಂತ 2005ರಲ್ಲಿ 9 ಲಕ್ಷ ಕೊಟ್ಟು ಮೋಸ ಮಾಡಿದ್ದಾರೆ. ಈ ವಿಷಯದ ಬಗ್ಗೆ ನಮಗೆ ತಿಳುವಳಿಕೆ ಬಂದ ಮೇಲೆ ನಾವು ಕಾನೂನು ರೀತಿಯಲ್ಲಿ ಕೇಸು ಫೈಲ್ ಮಾಡಿದ್ದೀರಿ. OS number ಹಾಕಿದ್ರೆ ಇಲ್ಲಿ OS number ಎಲ್ಲ ಕಿತ್ತಾಕಿದ್ದಾರೆ. ಸರ್ವೆ ನಂಬರು 97, 3 ಎಕರೆ 27 ಗುಂಟೆ ಈ ಜಾಗ. ಇದು ಬಂದು ಆಗ 9 ಲಕ್ಷಕ್ಕೆ ಇದು ಮಾಡಿದ್ದಾರೆ. ಈಗ ಬಂದು ಇದು ತುಂಬ ಬೆಲೆ ಬಾಳುತ್ತೆ. ಈಗ ಒಂದು ಸೈಟೇ ಬಂದು 1 ಕೋಟಿಗೆ ಹೋಗುತ್ತೆ ಈಗ. ಆ ಥರ ಅನ್ಯಾಯ ಆಗಿದೆ ಇದು.
ಯಾವ ಗ್ರಾಮ, ಯಾವ
ಇದು ಕೆ ದೊಮ್ಮಸಂದ್ರ, ಕೆ ದೊಮ್ಮಸಂದ್ರ ಗ್ರಾಮ.
ಯಾವ ತಾಲೂಕು?
ಈಗ ನಾವು ನಮಗೆ ಅನ್ಯಾಯ ಆಗಿದೆ, ನಮ್ಮ ತಾತ ಅವರು ಸೊತ್ತು ಅನ್ಯಾಯ ಆಗಿದೆ, ನಮಗೆ ನ್ಯಾಯ ದೊರಕಿಸ್ಕೊಡಿ. ನಾವು ಕಾನೂನು ರೀತಿಯಲ್ಲಿ ಹೋರಾಡ್ತಾ ಇದ್ದೀರಿ. ಈಗ ಬಂದು ರಮೇಶ್ ಬಾಬು ಅವರಿಗೆ ನಾವು ಏನು OS number ಹಾಕಿದ್ರೇನೋ ಯಾವುದೇ ರೀತಿ ತಲೆ ಕೆಡಿಸ್ಕೊಂಡಿರಾ, ಅವರು ಕಾನೂನಿಗೇ ಬೆಲೆ ಕೊಡ್ತಾ ಇಲ್ಲ ಅವರು. ನಾವು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ರೇನು ಯಾವುದೇ ರೀತಿ ನಮಗೆ ತೊಂದರೆನ ಸರಿಪಡಿಸ್ಕೊಡ್ತಾ ಇಲ್ಲ.
ಇದ್ರು ಅಲ್ಲಿ ನಿಂತ್ಕೊಂಡಿದ್ರೆ ಬಂದು OS number board ಹಾಕೋ ಟೈಮಲ್ಲಿ ನೋಡಿ ಇಲ್ಲಿ ನಾವು ಕೈಯಲ್ಲಿದ್ದಲ್ಲ ಫೋಟೋ VTB Babu ಅಂದ್ಬಿಟ್ಟು ಇವರು ಬಂದು ಶಿಫ್ಟ್ ಕಾರಲ್ಲಿ ಬಂದು ನಿಲ್ಲಿಸ್ಬಿಟ್ಟು ಗನ್ ಎತ್ಕೊಂಡು ನಮ್ಮನ್ನು ಕರೆದು ಇಲ್ಲಿಂದ ಜಾಗ ಖಾಲಿ ಮಾಡಿ ಶೂಟ್ ಮಾಡಾಕ್ತೀನಿ ಅಂದ್ಬಿಟ್ಟು ಗನ್ನು ನಾವು ಎಮ್ಮೆಗಳು ಇಕ್ಕು ಸಾಕೊಂಡಿದ್ರೆ ಅಲ್ಲಿ ಬಂದು ಬೆದರಿಕೆ ಹಾಕಿ ನಮ್ಮನ್ನು ಜಗಳ ಮಾಡ್ತಾರೆ. ಯಾವಾಗ ಬಂದು ಕುಡಿದ್ಬಿಟ್ಟು ಯಾವಾಗ ಇಲ್ಲಿ ನಮ್ಮನ್ನು ಈ ಜಾಗದಲ್ಲೇ ಬಂದು ನಾವು ಏನು ಮಾಡೋಕೆ OS number ಬರೆಯೋಕ್ಕೂ ಬಿಡ್ತಲ್ಲ, ನಮ್ಮನ್ನು ಈ ಜಾಗಕ್ಕೆ ಬರೋಕ್ಕೆ ಬಿಡ್ದಿರ ನಮ್ಮನ್ನು ಬೆದರಿಕೆ ಹಾಕ್ತಾರೆ. 4-5 ಜನ ಕುಡ್ದು ಕರ್ಕೊಂಬಂದು ಹುಡುಗರನ್ನ ಜಗಳ ಮಾಡ್ತಾಯಿದ್ದಾರೆ ನಮ್ಮ ಮೇಲೆ. ನಾವಿಲ್ಲಿ ಬರೋಕ್ಕೆ ಆಗ್ತಲ್ಲ, ನಮ್ಮ ಜಾಗದಲ್ಲಿ ಬಂದು ನಾವು ನಿಂತ್ಕೊಂಡು ನಾವೇನು ಮಾಡೋಕ್ಕೂ ಆಗ್ತಲ್ಲ, ನಾವು ವಯಸ್ಸು ಬರೆಯೋಕ್ಕೂ ಆಗ್ತಲ್ಲ. ನಮ್ಮ ಜಾಗದಲ್ಲಿ ನಮ್ಮದು ಸ್ವಂತ ಜಾಗ ನಾವು ಬಂದು ನಿಂತ್ಕೊಂಡು ಹೋರಾಡೋಕ್ಕೂ ಆಗ್ತಲ್ಲ. ನಮ್ಮ ಕೈ ಆ ಥರ ನಮ್ಗೆ ಜೀವ ಬೆದರಿಕೆ ಆಗ್ತಾ ಇದ್ದಾರೆ ಬಾಬು ಅನ್ನೋನು. ನಮ್ಮ ಕೈಯಲ್ಲಿ ಫೋಟೋ ಇದೆಲ್ಲ ಅವನೇ VTB Babu ಅಂದರೆ.
ಇವತ್ತು ನಾವು ಕೆಂಬನ್ ದುಮ್ಸಂದ್ರ ಸರ್ವೆ ನಂಬರ್ 97ರಲ್ಲಿ ನಾವು ನಿಂತ್ಕೊಂಡಿದ್ದೀರಿ. ಇದು ಮೂಲ ಬಂದು ದಲಿತರ ಜಮೀನಿದು. ಈ ದಲಿತರ ಜಮೀನನ್ನ ಇವರು ಏನು ಭೀಮಪ್ಪನ ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ಕರ್ಕೊಂಡೋಗಿ ಏನು ರಮೇಶ್ ಬಾಬು ಅನ್ನೋರ್ನ ಅವ್ರ ಹತ್ರ ಹೋಗಿ ನಾವು ಭೋಗ್ಯಕ್ಕೆ ಹಾಕೊಂತೀರಂತೇಳಿ ಇವರು ಹೋದಾಗ 9 ಲಕ್ಷ ರೂಪಾಯಿ ಏನೋ ದುಡ್ಡೇನೋ ಇವರು ತಗೊಂಡಿದ್ದೀರಿ. ಅದು ನಿಜ, ನಾವು ಎಲ್ಲಿ ಬೇಕೋ ನಾವು ಒಪ್ಕೊಂತೀರಿ. ಯಾಕಂದ್ರೆ ನಾವು ತಗೊಂಡಿರೋ ದುಡ್ಡನ್ನ ನಾವು ಸುಳ್ಳು ಹೇಳೋಕೆ ಹೋಗಲ್ಲ. ನಮಗೆ 9 ಲಕ್ಷ ಕೊಟ್ಟಿದ್ದು ನಿಜ ಭೋಗ್ಯಕ್ಕೆ ಅಂತೇಳಿ. ಅದಾದಮೇಲೆ ಏನು ಇಷ್ಟು ವರ್ಷ ಅಂತ ಭೋಗ್ಯಕ್ಕೆ ಅಂತ ಹೇಳಿದ್ಮೇಲೆ ಮೊನ್ನೆ ರೀಸೆಂಟಾಗಿ ಏನೋ 2 ವರ್ಷಕ್ಕಿಂದ ಏನೋ ಇವರು ಹೋಗಿದ್ದಾರೆ. ಅವ್ರ ಮನೆ ಹತ್ರ ಹೋದಾಗ ನಮಗೆ ಲೀಸ್ಗೆ ಹಾಕಿದ್ದೀರಲ್ಲ, ನಮ್ಮ ಜಮೀನನ್ನ ನಮ್ಗೆ ಬಿಟ್ಕೊಡ್ರಿ ಅಂತ ಹೇಳಿದಾಗ ಅವರು ಮನೆಯಲ್ಲಿ ಇದ್ಕೊಂಡೇ ಗೇಟ್ ಒಳಗೆ ಸೇರಿಸ್ಬೇಡ್ರಿ ಇವ್ರನ್ನ, ನೀವು ಮಾರ್ಬಿಟ್ಟಿದ್ದೀರಾ ಅಂತೇಳಿ ಇವ್ರನ್ನ ಆ ಗೇಟು ಮನೆ ಒಳಗಡೆನೆ ನಿಂತ್ಕೊಂಡು ಇವ್ರನ್ನ ಬೆದರಿಸಿ ಇವ್ರನ್ನ ಕಳಿಸಿದ್ದಾರೆ. ಹಂಗಾಗಿ ಇವರು ನಮ್ಮ ಬಳಿ ಬಂದು ಕೇಳ್ಕೊಂಡಾಗ ಏನು ನಿಮ್ಮ ದಾಖಲೆ ಏನು ಅಂತ ವಿಚಾರಣೆ ಮಾಡಿದಾಗ ಈ ರೀತಿ ನಮ್ಮದು ಈ ರೀತಿ ಜಮೀನು ಹಿಂಗೆಲ್ಲ ಆಗೈತೆ, ನಾವು ಈ ಥರ ನಾವು ಏನೋ ನಮಗೆ ಯಾವುದೇ ರೀತಿಯಾದಂಥ ಒಂದು ನ್ಯಾಯ ಸಿಗ್ತಾ ಇಲ್ಲ ನಮಗೆ. ಹಂಗಾಗಿ ನಾವು ಏನು ಮುಂದಿನ ದಿನಗಳಲ್ಲಿ ನಾವು ಆತ್ಮಹತ್ಯೆನೂ ಮಾಡ್ಕೊತೀರಂತ ಕೂಡ ಇವ್ರು ಹೇಳಿದ್ರು. ಯಾಕಂದರೆ ನಮ್ಮ ಬದುಕು ಮಾಡಲಿಕ್ಕೂ ನಮ್ಗೆ ಕಷ್ಟ ಇದೆ. ಇವತ್ತು ಏನು ಕೆಮ್ಮನ್ ದುಮ್ಸಂದ್ರ ಸುತ್ತಮುತ್ತಲು ಇರ್ತಕ್ಕಂಥದ್ದು ಒಂದು 7 ಎಕರೆ ಜಮೀನು ಇರ್ತಕ್ಕಂಥದ್ದು ಇವ್ರದ್ದು. ಈ ಒಂದು ದಲಿತರದು 7 ಎಕರೆ ಜಮೀನು ಐತೆ. ಆದರೆ 7 ಎಕರೆ ಜಮೀನು ಇದ್ರೂ ಇವತ್ತು ತಿನ್ನಕ್ಕೆ ಊಟ ಇಲ್ದಿರ ಇದ್ದಾರೆ, ಪರಿಸ್ಥಿತಿ ಆ ರೀತಿ ಐತೆ. ಹಂಗಾಗಿ ಇವರು ಏನೋ ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರಿಗೆ ಮನವಿ ಮಾಡ್ಕೊತಾ ಇದ್ದಾರೆ. ದಯಾಮರಣವನ್ನು ನಾವು ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ಗಳು ನಾವು ಮನವಿ ಮಾಡ್ಕೊತೀರಿ. ಯಾಕಂದರೆ ನಾವು ಇಲ್ಲಿ ಬದುಕಲಿಕ್ಕೆ ನಮಗೆ ಅರ್ಹರಲ್ಲ ನಾವು. ಯಾಕಂದರೆ ನಾವು ಯಾರ ಕಡೆಯಿಂದ ನಾವು ಹೋರಾಟ ಮಾಡಬೇಕು? ಈಗ ಅವರು ಬಲಾಢ್ಯರು, ಅವರು ದುಡ್ಡಿರ್ತಕ್ಕಂಥವ್ರು. ಏನೋ ಇವ್ರನ್ನ ಯಾರು ಸುಂದರ್ ಎಂಬುವ್ರನ್ನ ಏನೋ ಕರೆಸಿ ಏನೋ ಚಾಕು ಎಲ್ಲ ತೋರಿಸಿದಾರಂತೆ. ಮತ್ತು ಇವರು ನಮ್ಮ ಇದು ಮೊಮ್ಮಗ, ಯಾರ ಮಗಪ್ಪ?
ಪದ್ಮಮ್ಮ ಮಗ.
ಪದ್ಮಮ್ಮ ಅವರ ಮಗನ ಕರೆಸಿ ಏನೋ ಪಿಸ್ತೂಲಿಂದ ಏನೋ ನನ್ನ ಹತ್ರ ಪಿಸ್ತೂಲ್ ಇದೆ, ನೀವೇನು ಮಾಡ್ಕೊತೀರಾ, ಏನು ಮಾಡ್ಕೊಳಕ್ಕಾಗಲ್ಲ ಅಂತೇಳಿ ಇವ್ರಿಗೆಲ್ಲ ಬೆದರಿಕೆನೋ ಹಾಕಿ ಸರ್ ಈಗ ನ್ಯಾಯ ಎಲ್ಲಿ ಹೋಗೈತೆ ಅನ್ನೋದು ನಮಗೆ ಸಂಶಯ ಆಗಿದೆ ಸರ್. ಯಾಕಂದರೆ ಇವತ್ತು ದಲಿತರಿಗೆ ರಕ್ಷಣೆ ಇಲ್ದಿರೋಂಥ ಪರಿಸ್ಥಿತಿ ಬಂದೈತೆ. ಈಗ ಇವರ ಜಮೀನನ್ನು ಇವರ ಜಮೀನಿಗಾಗಿ ಇವರು ಇಂಥ ದಯಾಮರಣ ಕೋರ್ಬೇಕಾ ಅನ್ನೋದು ಒಂದು ಪರಿಸ್ಥಿತಿ ಬಂದಿದೆ ಸರ್. ಇವತ್ತು ಬಲಾಢ್ಯರು, ಈಗ ಶ್ರೀಮಂತರು, ಈಗ ಅವ್ರದ್ದೇ ಆದಂಥ ಅವರ ಒಂದು ಏನು ನಾನು ನಿಮ್ಮನ್ನು ಕೊಲೆ ಮಾಡ್ತೀನಿ, ನಿಮ್ಮನ್ನು ಬೆದರಿಸ್ತೀನಿ, ಎದುರಿಸ್ತೀನಿ ಅಂತೇಳಿ ಇವರು ಜಮೀನನ್ನು ಭೋಗ್ಯಕ್ಕಂತ ಹಾಕ್ಕೊಂಡು ತಾವು ಏನು 1 ಎಕರೆ 27 ಗುಂಟೆಗೆ ಭೋಗ್ಯಕ್ಕೆ ಅಂತ ಹಾಕ್ಕೊಂಡು 2 ಎಕರೆಗೆ ರಿಜಿಸ್ಟರ್ ಮಾಡ್ತಾರೆ 2005ರಲ್ಲಿ. ಓಕೆ, ನಾವು ಒಪ್ಕೊಳ್ಳೋಣ, ರಿಜಿಸ್ಟರ್ ಮಾಡಿದಾರ. ಆದರೆ ಎರಡನೇ ರಿಜಿಸ್ಟರ್ ಬಂದ್ಬಿಟ್ಟು 2 ತಿಂಗಳ ಗ್ಯಾಪಲ್ಲಿ ಮತ್ತೆ 1 ಎಕರೆ 27 ಗುಂಟೆನ ಮತ್ತೆ ಇವ್ರು ಯಾರೂ ಹೋಗೋದಿಲ್ಲ, ಸಬ್ ರಿಜಿಸ್ಟರ್ ಆಫೀಸ್ಗೆ ಇವ್ರು ಯಾರು ಹೋಗೋದೇ ಇಲ್ಲ. 2 ತಿಂಗಳು ಅಂತರದಲ್ಲಿ ಮತ್ತೊಂದು 1 ಎಕರೆ 27 ಗುಂಟೆ ಏನೋ ರಿಜಿಸ್ಟರ್ ಆಗುತ್ತೆ. ಇದು ಇವ್ರಿಗೆ ಮಾಹಿತಿ ಕೂಡ ಬಂದಿರೋದಿಲ್ಲ. ಈಗ ದಾಖಲೆ ನಮಗೆ ಕೇಳಿದಾಗ ದಾಖಲೆ ಎತ್ಕೊಂಡ್ಬಂದು ನಮ್ಗೆ ಕೊಟ್ಟಾಗ ನಾವು ಪರಿಶೀಲನೆ ಮಾಡಿದಾಗ ನೀವು ಮೊದಲು 2 ಎಕರೆಗೆ ಮಾರಿದ್ದೀರಾ ಅಂತ ಕೇಳಿದಾಗ ಇಲ್ಲ ಇಲ್ಲ ಇಲ್ಲ, ನಮಗೆ 1 ಎಕರೆ 27 ಗುಂಟೆ ನಾವು ಭೋಗ್ಯಕ್ಕೆ ಹಾಕಿರೋದು, ಫಸ್ಟು ನಾವು ಭೋಗ್ಯಕ್ಕೆ ಹಾಕಿರೋದೇ 1 ಎಕರೆ 27 ಗುಂಟೆ, ನಮಗೆ 2 ಎಕರೆ ನಾನು ಮಾಡೇ ಇಲ್ಲ ಅಂತೇಳಿ ಇವರ ಒಂದು ಪ್ರಶ್ನೆ. ಮತ್ತು ಈ ನಮ್ಮ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗೆ ದಯಾಮರಣ, ಇವತ್ತು ದಲಿತರು ಯಾವುದಾದ್ರೂ ರಾಜ್ಯದಲ್ಲಿ ದಯಾಮರಣ ಕೋರ್ತಾ ಇದ್ದಾರೆ ಅಂದರೆ ಅದು ನಮ್ಮ ರಾಜ್ಯಕ್ಕೆ ಒಂದು ಕೀರ್ತಿ ತಂದಿರೋ ವಿಚಾರ. ಯಾಕಂದರೆ ದಲಿತರು ಇವತ್ತು ಬೆಂಗಳೂರು ನಗರ ಜಿಲ್ಲೆ ಸರ್, ಇದು ಇಡೀ ರಾಜ್ಯ ಅಲ್ಲ, ಈ ವಿಶ್ವ ಮಟ್ಟದಲ್ಲಿ ಬೆಂಗಳೂರು ಅಂದರೆ ಒಂದು ಹೆಸರುವಾಸಿ ಅಂತ ಯಾವುದಾದ್ರೂ ಜಿಲ್ಲೆ ಇದ್ದರೆ ಅದು ಬೆಂಗಳೂರು ನಗರ ಜಿಲ್ಲೆ. ಇಂಥ ಒಂದು ನಗರ ಜಿಲ್ಲೆಯಲ್ಲಿ ದಲಿತರಿಗೆ ಮೋಸ ಮಾಡಿರುವಂಥದ್ದು ಮತ್ತು ದಯಾಮರಣ ಕೋರಿರುವಂಥ ಒಂದು ಆ ಬೇಡಿಕೆ ಅದಲ್ಲ, ಅದು ಅವರ ಮನಸ್ಸಿಗೆ ಎಷ್ಟು ನೋವು ಆಗಿರ್ತಕ್ಕಂಥದ್ದು ನಾವು ಯೋಚನೆ ಮಾಡಬೇಕಾಗುತ್ತೆ ಸರ್. ಹಂಗಾಗಿ ಈ ದಲಿತರ ಪರವಾಗಿ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತೀವಿ. ಇದರಿಂದ ಯಾವುದೇ ಒತ್ತಡಕ್ಕೂ ನಾವು ಮಣಿಯೋದಿಲ್ಲ ಮತ್ತು ಇದರಿಂದ ಈ ದಲಿತರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡೇ ಮಾಡ್ತೀರಿ ಸರ್.